ನಮಸ್ಕಾರ, ಇದು Kshema Marga. ಮನುಷ್ಯನು ಸತ್ತ ಬಳಿಕ ಮೃತ ವ್ಯಕ್ತಿಗೆ ಸದ್ಗತಿ ಲಭಿಸಲು ಮರಣೋತ್ತರ ಕ್ರಿಯೆಯು ಆಗಬೇಕಾದದ್ದು ಅತ್ಯಂತ ಅವಶ್ಯ. ಮರಣೋತ್ತರ ಕ್ರಿಯೆಯನ್ನು ನಡೆಸದೇ ಇದ್ದರೆ ಜೀವನ ಪರ್ಯಂತ ಪಾಪ ಪ್ರಜ್ಞೆಯಲ್ಲಿ ಬೆಂದು ಹೋಗಬೇಕಾಗುತ್ತದೆ. ಮರಣೋತ್ತರ ಕ್ರಿಯೆ ಅಥವಾ Aparaa Kriya ನಡೆಯಿಸಿಕೊಡುವ ಆಚಾರ್ಯರ ಮಾಹಿತಿಯನ್ನು ತಿಳಿದಿರುವುದು ಅತ್ಯಂತ ಅವಶ್ಯ. ಯಾಕಂದರೆ ಮರಣದ ದಿನವೇ ಯಾರನ್ನು ಕರೆಯಿಸುವುದು ಎಂಬ ತೀರ್ಮಾನಕ್ಕೆ ಬರುವುದು ಆಗದ ಮಾತು. ನಾನೀಗ ಧಾರವಾಡ ನಗರದ ಮಾಳಮಡ್ಡಿ ಆರನೇ ಕ್ರಾಸ್ನಲ್ಲಿರುವ ಬಾಳಾ ದೀಕ್ಷಿತ್ ತಪಸ್ ಆಚಾರ್ಯರ ಬಗ್ಗೆ ಮಾಹಿತಿ ನೀಡಿ, ದತ್ತಾವಧೂತ ಕ್ಷೇತ್ರ ಹೆಬ್ಬಳ್ಳಿಯ ಬಳಿ ಇರುವ ಶ್ರೀ ಗುರುಕೃಪಾ ಮೋಕ್ಷಧಾಮದ ಬಗ್ಗೆಯೂ ಮಾಹಿತಿ ನೀಡುತ್ತೇನೆ. ಬಾಳಾ ದೀಕ್ಷಿತ್ ತಪಸ್ಸಾಚಾರ್ಯರು ಉತ್ತರ ಕ್ರಿಯೆ ನೆರವೇರಿಸುವಾಗ ಒಂದು ತಪಸ್ಸಿನಂತೆ ಶ್ರದ್ಧೆಯಿಂದ ನೆರವೇರಿಸುತ್ತಾರೆ. ಮೃತ ದಿನದಂದು ಮನೆಗೆ ಬಂದು ಮಾಡಬೇಕಾದ ವಿಧಿವಿಧಾನಗಳನ್ನು ನ್ಯೂನತೆ ಇಲ್ಲದೆ ಮಾಡಿಸುತ್ತಾರೆ. ಅದರಿಂದಲೇ ಮೃತನ ಸಂಬಂಧಿಗಳಿಗೆ ಬಹಳಷ್ಟು ಸಮಾಧಾನವಾಗುತ್ತದೆ. ಹನ್ನೊಂದನೇ ದಿನದವರೆಗೂ ಅವರೇ ಎಲ್ಲವನ್ನು ಮಾಡಿಸುತ್ತಾರೆ. ಹನ್ನೆರಡನೇ ದಿನದ ಕಾರ್ಯವನ್ನು ಮೃತನ ಸಂಪ್ರದಾಯದ ಆಚಾರ್ಯರಿಂದಲೇ ಮಾಡಿಸುತ್ತಾರೆ. ಎರಡು ಪ್ಲಸ್ ಹನ್ನೆರಡು ಬ್ರಾಹ್ಮಣರ ವ್ಯವಸ್ಥೆಯನ್ನು ಕೂಡ ಮೃತನ ಸಂಪ್ರದಾಯದವರೇ ಇರುವಂತೆ ನೋಡಿಕೊಳ್ಳುತ್ತಾರೆ. ನಾವು ಬಯಸಿದರೆ ಕರ್ತೃಗಳಿಗೆ, ಮೈಲಿಗೆಯವರಿಗೆ, ಇನ್ನುಳಿದವರಿಗೆ ಊಟದ ವ್ಯವಸ್ಥೆಯನ್ನು ತಾವೇ ಮಾಡುತ್ತಾರೆ. ಬಾಳಾ ದೀಕ್ಷಿತರಿಗೆ ಬಹಳ ಆಸೆ ಇಲ್ಲ. ಕಡಿಮೆ ವೆಚ್ಚದಲ್ಲಿ ಕಾರ್ಯ ನೆರವೇರಿಸಿಕೊಡುತ್ತಾರೆ. ಇವರಿಗೆ ಎಲ್ಲವನ್ನೂ ತಾವೇ ತೆಗೆದುಕೊಳ್ಳಬೇಕೆಂಬ ಹಪಾಪಿ ಇಲ್ಲ, ಹಣದ ದಾಹವಿಲ್ಲ. ಅವರ ಕಾರ್ಯಕ್ಕೆ ಇನ್ನಷ್ಟು ಕೊಡಬಹುದು ಅಂದುಕೊಳ್ಳುವಂತೆ ನೆರವೇರಿಸಿಕೊಡುತ್ತಾರೆ ಅನ್ನುವುದು ಸಂತೋಷದ ಸಂಗತಿ. ಬಾಳಾ ದೀಕ್ಷಿತ್ ತಪಸ್ ಆಚಾರ್ಯರ mobile number eight zero seven three seven zero seven eight four zero. ಮರಣೋತ್ತರ ಕ್ರಿಯೆ ನಡೆಯಿಸುವ ಮತ್ತೊಂದು ಸ್ಥಳವು ಧಾರವಾಡದಿಂದ ಹದಿನೆಂಟು ಕಿಲೋಮೀಟರ್ ಅಂತರದಲ್ಲಿರುವ ಶ್ರೀ ಗುರುಕೃಪಾ ಮೋಕ್ಷಧಾಮ. ಇದು ವನಹಳ್ಳಿ ರಸ್ತೆ, ಶ್ರೀ ಕ್ಷೇತ್ರ ಹೆಬ್ಬಳ್ಳಿಯಲ್ಲಿದೆ. ಇಲ್ಲಿ ಶ್ರೀ ಸುನೀಲ್ ಎಸ್ ಜೋಶಿ ಅನ್ನುವವರು ಉತ್ತರ ಕ್ರಿಯೆ ನಡೆಯಿಸಲೆಂದೇ ಸುಸಜ್ಜಿತ ಭವನವನ್ನು ನಿರ್ಮಿಸಿದ್ದಾರೆ. ತಂಗಲಿಕ್ಕೆ ಕೊಠಡಿಗಳಿವೆ, ನೀರಿನ ವ್ಯವಸ್ಥೆ ಇದೆ, ಊರಾಚೆಗಿನ ಪ್ರಶಾಂತ ಸ್ವಚ್ಛ ವಾತಾವರಣವಿದೆ. ಧಾರವಾಡದಿಂದ ನವಲಗುಂದ ರಸ್ತೆಯಲ್ಲಿ ಹನ್ನೆರಡು ಕಿಲೋಮೀಟರ್ ಕ್ರಮಿಸಿ ಎಡಕ್ಕೆ ತಿರುಗಿ ಮೂರು ಕಿಲೋಮೀಟರ್ ಕ್ರಮಿಸಿದರೆ ಶ್ರೀ ಕ್ಷೇತ್ರ ಹೆಬ್ಬಳ್ಳಿ ಸಿಗುತ್ತದೆ. ಅಲ್ಲಿಂದ ಎರಡೂವರೆ ಕಿಲೋಮೀಟರ್ ವನಹಳ್ಳಿ ರಸ್ತೆಯತ್ತ ಚಲಿಸಿದರೆ ರಸ್ತೆಗೆ ಅಂಟಿಕೊಂಡೇ ಎಡಕ್ಕೆ ಶ್ರೀ ಗುರುಕೃಪಾ ಮೋಕ್ಷಧಾಮವಿದೆ. ಧಾರವಾಡದಿಂದ ಬಸ್ಸಿನ ಸೌಕರ್ಯವಿದೆ. ಧಾಮದವರೆಗೂ ಉತ್ತಮ ಡಾಂಬರ್ ರಸ್ತೆ ಇದೆ. ಶ್ರೀ ಸುನಿಲ್ ಜೋಶಿಯವರ ಮೊಬೈಲ್ ಸಂಖ್ಯೆಗಳು nine four eight two one seven six nine eight two, nine double eight double zero six eight six one nine.